Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಮುಕ್ಕಾಟಿರ ಬೇತ್ರಿಯವರು ಮಾಡಿರ್ತಕ್ಕಂಥ ಫುಟ್ಬಾಲ್ ಟೂರ್ನಮೆಂಟಲ್ಲಿ 4 ದಿನಕ್ಕೆ ಇದು ಪಾದಾರ್ಪಣೆ ಮಾಡ್ತಿದೆ. ಇವತ್ತು ಕ್ವಾರ್ಟರ್ ಫೈನಲಲ್ಲಿ ಒಳ್ಳೆ ಒಳ್ಳೆ ಮ್ಯಾಚಸ್ಗಳನ್ನ ಕೂಡ ಆಡಿಸ್ತಾ ಇದ್ದಾರೆ. ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ. ಗ್ಯಾದರ್ ಅಂತೂ ಭಾರಿ ಸೂಪರಾಗಿ ಬರ್ತಾ ಇದ್ದಾರೆ. ಎಲ್ಲ ಕಡೆ ಇರತಕ್ಕಂಥ ಏನು ಗ್ಯಾಲರಿ ಫುಲ್ ಭರ್ತಿಯಾಗಿದೆ. ಅದರಿಂದ ಎಡಭಾಗ ಮತ್ತು ಬಲಭಾಗದಲ್ಲಿ ಕೂಡ ಜನ ಇಲ್ಲಿ ನಿಂತು ನೋಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಮಕ್ಕಳು ಬಂದಿದ್ದಾರೆ, ಹಿರಿಯರು ಬಂದಿದ್ದಾರೆ, ಎಲ್ಲರೂ ಕೂಡ ಈ ಒಂದು ಮ್ಯಾಚನ್ನು ನೋಡಿ ಎಂಜಾಯ್ ಮಾಡ್ತಿದ್ದಾರೆ. ಬನ್ನಿ, ಎಲ್ಲದನ್ನು ಕೂಡ ನಾನು ನಿಮಗೆ ತೋರಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಮುಕ್ಕಾಟಿರ ಫ್ಯಾಮಿಲಿಯವ್ರನ್ನೂ ಕೂಡ ಮಾತಾಡಿಸ್ತೀನಿ, ಇಲ್ಲಿ ಬಂದಿರತಕ್ಕಂಥ ಪ್ರೇಕ್ಷಕರನ್ನು ಕೂಡ ಮಾತಾಡಿಸ್ತೀನಿ. ಏನೇನು ಅಭಿಪ್ರಾಯ ಹೇಳ್ತಾರೆ ನೋಡ್ಕೊಂಡು ಬರೋಣ. ವೀಕ್ಷಕರೇ, ಇವತ್ತು ಏನು ಮುಕ್ಕಾಟಿರ ಬೇತ್ರಿ ಏನಿದೆ, ಏನು ಆಯೋಜನೆ ಮಾಡಿದ್ರು ಫುಟ್ಬಾಲ್ ಟೂರ್ನಮೆಂಟನ್ನು ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ. ಇವತ್ತು ಫೋರ್ತ್ ಡೇ, 4ನೇ ದಿನ ಈ ಭಾಗದಲ್ಲಿ ತಾವು ನೋಡ್ಬೋದು ಜನಸಾಗರ, ಕ್ರೀಡಾಭಿಮಾನಿಗಳು ಯಾವ ರೀತಿ ಹರಿದು ಬರ್ತಾ ಇದ್ದಾರೆ ಅಂತೇಳಿ. ಇದಕ್ಕೆ ಫುಟ್ಬಾಲ್ಗೆ ಒಂದು ಕ್ರೇಜಿ ಸ್ಟಾರ್ಟ್ ಆಯಿತು, ಅದು ಮುಕ್ಕಾಟಿರ ಬೇತ್ರಿಯವರಿಂದ ಆರಂಭ ಆಯಿತು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಸಾಕಷ್ಟು ಸಂಖ್ಯೆಯಲ್ಲಿ ಕ್ರೀಡಾಭಿಮಾನಿಗಳು ಈ ಒಂದು ಮೈದಾನಕ್ಕೆ ತಮ್ಮ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ನೈಟ್ ಫೆಡ್ ಲೈಟ್ ಮ್ಯಾಚ್ಗೆ ಬರ್ತಾ ಇದ್ದಾರೆ. ಒಳ್ಳೆ ಮ್ಯಾಚ್ ಕೂಡ ಆಗ್ತಿದೆ. ಎಲ್ಲರನ್ನೂ ನಾನು ಮಾತಾಡಿಸ್ತೀನಿ, ಮುಕ್ಕಾಟಿರ ಫ್ಯಾಮಿಲಿಯವ್ರನ್ನ ಮಾತಾಡಿಸ್ತೀನಿ, ಇಲ್ಲಿ ಬಂದವ್ರನ್ನ ಮಾತಾಡಿಸ್ತೀನಿ, ಆಡಿಯನ್ಸ್ನ ಮಾತಾಡ್ತೀನಿ. ಭಾರಿ ಎಂಜಾಯ್ ಮಾಡ್ತಿದ್ದಾರೆ. ನಮ್ಮ ಜೊತೆಯಲ್ಲಿ ಒಬ್ಬರು ಇಲ್ಲಿ ಬಂದು ಆಸೀನರಾಗಿದ್ದಾರೆ. ಬನ್ನಿ, ಅವ್ರನ್ನೂ ಕೂಡ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಎಷ್ಟು ಎಂಜಾಯ್ ಆಗ್ತಿದೆ?
ಸರ್, ತುಂಬ ಖುಷಿ ಸರ್. ನನ್ನ ಹೆಸರು ಜೇಸನ್ ಜೋಸಫ್ ಅಂತ. ನಾನು ನನ್ನ ಫ್ರೆಂಡು ದಾಮು ಕಾರ್ಯಪ್ಪ ಜೊತೆ ಬಂದಿದ್ದೀನಿ ಬಲಚಂದ ಟೀಮ್ಗೆ. ಸ್ಪೋರ್ಟ್ಸ್ ಯಾರೇ ಗೆದ್ದರು ಯಾರೇ ಸೋಲ್ದ್ರು ಪರವಾಗಿಲ್ಲ, ಆದರೂ we support.
ನೀವು ಎಂಜಾಯ್ ಮಾಡಬೇಕು.
I am enjoying and I am having a great time in Coorg and thanks to Kodavas.
Okay sir, ಎಷ್ಟು ಜನ ತಾವೆಲ್ಲ ಫ್ಯಾಮಿಲಿ ಆಗಿ ಬಂದಿದ್ರ? ತಾವು ಹೇಗೆ
ನನ್ನ ಸ್ವಂತ ಊರು ಕೇರಳ ಸರ್. ಹುಟ್ಟಿದ ಬೆಳೆದು ಬೆಂಗಳೂರು. ಆದರೂ ಕೊಡವ I love, ಅಭಿಮಾನಿ.
ಅಭಿಮಾನಿ? ಅಭಿಮಾನಿ.
ಹೌದು ಸರ್, ತುಂಬ ಸಂತೋಷ,
ಓಕೆ ಸರ್, ಈ ಥರ ಒಂದು ಫ್ಲಡ್ ಲೈಟ್ ನಿಮ್ಗೆ ಎಷ್ಟು ಖುಷಿ ಕೊಡುತ್ತೆ?
ತುಂಬ ಖುಷಿ ಸರ್. ನನ್ನ ಯೌವನ ಜೀವನ ನನಗೆ ಜ್ಞಾಪಕ ಬರ್ತಿದೆ. ಒಂದು ಕಾಲದಲ್ಲಿ ನಾನು ಆಡ್ತಿದ್ದೆ, ಇವಾಗ ಆಡೋಕ್ಕಾಗ್ತಿಲ್ಲ, ಆದರೂ ಖುಷಿ ಪಡ್ತಾಯಿದ್ದೀನಿ.
ಸರ್, ಈಗ ಯಂಗ್ಸ್ಟರ್ಸ್ ಎಲ್ಲ ಇಂಥ ಒಂದು ಫೀಲ್ಡಿಗೆ ಬರೋದ್ರಿಂದ ಎಷ್ಟು ಒಂದು ಅನುಕೂಲ ಆಗ್ತಾ ಇದೆ ಅಂತ ಹೇಳಿ.
ಈ ಅನುಕೂಲ ಅಂದರೆ ನಾನು ಹೇಳಿದರೆ, even if you don't make it a profession, it will keep you healthy, it will keep you smart, it will keep you deadly.
Okay, thank you.
Thank you sir.
ಈ ಒಂದು ಟರ್ಫ್ ಮೈದಾನದ ಸುತ್ತಲೂ ಜನ ಬಂದು ಈ ರೀತಿ ಒಂದು ಕಡೆ ಸೇರಿದ್ದಾರೆ. ನಮ್ಮ ಜೊತೆಗಿದ್ದಾರೆ ನಮ್ಮ ಆತ್ಮೀಯರಾದಂಥ ಸ್ನೇಹಿತರು, ಕಳತ್ಮಾಡಿಂದನೂ ಕೂಡ ಬಂದಿದ್ದಾರೆ, ಕೊಲ್ಲಿರ ಫ್ಯಾಮಿಲಿಯವರು. ಒಂದಷ್ಟು ಮಾತಾಡೋಣ, ಭಾರಿ ಖುಷಿಲಿದ್ದಾರೆ. ಸರ್, ಎಷ್ಟೇ ಎಂಜಾಯ್ ಆಗ್ತಾ ಇದೆ ಸರ್?
ಭಾಳ ಎಂಜಾಯ್ ಆಗಿದ್ದೀವಿ ನಾವು. ಒಂದು ಬೇಸರದ ವಿಷಯ, ಇವಾಗ ಪ್ರೀ ಕ್ವಾರ್ಟ್ರಲ್ಲಿ ನಾವು ಮ್ಯಾಚ್ ಕಳ್ಕೊಂಡಿದ್ದೀವಿ. ಆದರೂ ಕೂಡ ಅದು ಸಹಜ.
ಇರಲಿ, ಸೋಲು ಗೆಲುವು ಸಹಜ ಇರುತ್ತೆ
ಅವರು ಬೇರೆ ನಮ್ಮ ಅಪೋಸಿಟ್ ಟೀಮ್ ಚೆನ್ನಾಗಿ ಆಡಿದ್ದಾರೆ. ಅವರು ಕಳೆದ ಸಲ ನಮ್ಮ ಫೈನಲಲ್ಲಿ ನಮ್ಮ ಎದುರು ಸೋತವರು. ಅವರಿಗೆ ನಮ್ಮ ಬೆಂಬಲ ಇರ್ತದೆ. ಅವರು ಮುಂದಿನ ಈ ಕಪ್ ಏನು ನಡೀತದೆ ಅದು ಅವರು ಸಿಗಲಿ ಅಂತ ಆಶಿಸ್ತೇನೆ.
ಸರ್. ಒಂದು ಮುಕ್ಕಾಟಿರ (ಬೇತ್ರಿ) ಫ್ಯಾಮಿಲಿ ಇಂಥ ಒಂದು ಪ್ಲಾಟ್ಫಾರ್ಮ್ನ, ಅದು ವಿಶೇಷವಾಗಿ ಫ್ಲಡ್ ಲೈಟಲ್ಲಿ ಒಂದು ಟರ್ಫಲ್ಲಿ ಸರ್, ಎಷ್ಟು ಅಪ್ರಿಷಿಯೇಷನ್ ಆಗುತ್ತೆ
ಭಾಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ನಿಜವಾಗ್ಲೂ ಇದು ಯಾರೂ ಯೋಚನೆ ಮಾಡಿರಲಿಲ್ಲ. ನಿಜವಾಗ್ಲೂ ನಾವು ಪ್ರಶಂಸೆ ಪಡಬೇಕಂದ್ರೆ ನಮ್ಮ ಕಾಡೇಮಾಡ ಫ್ಯಾಮಿಲಿಯವರು ಇಂಥ ಒಂದು ಜಾಗದಲ್ಲಿ ಇಂಥ ಒಂದು ಪ್ರಾಜೆಕ್ಟ್ ತಂದಿದ್ದರಿಂದ ಇದು ಟರ್ಫಲ್ಲಿ ಆಡೋಕ್ಕೆ, ಒಂದು ಟೂರ್ನಮೆಂಟ್ ನಡ್ಸೋಕ್ಕೆ ಇಲ್ಲಿ ನಮ್ಮ ಈ ಸ್ಥಳೀಯವಾಗಿ ಎಲ್ಲ ಪ್ರತಿಭೆ ಹೊರಹೊಮ್ಮಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಅದರಲ್ಲಿ ಮುಖ್ಯವಾಗಿ ಹಿಂದಿನ ಸಾಲಿನಲ್ಲಿ ನಮ್ಮ ಮೂಕೊಂಡ ಕುಟುಂಬಸ್ಥರು ದಾವಣಗೆರೆ ನಡೆಸಿದ್ರು. ಅದು ಮಡ್ ಗ್ರೌಂಡು. ಅದು ಈ ಟರ್ಫಲ್ಲಿ ಇವಾಗ ಯಾವ ಹೊತ್ತಿಗೆ ಬೇಕಾದ್ರೂ ಆಡ್ಬೋದು. ಭಾಳ ಶಾರ್ಟ್ ಟೈಮಲ್ಲಿ ಎಲ್ಲ ಪಂದ್ಯಗಳನ್ನು ಇಲ್ಲಿ ಉತ್ತಮವಾಗಿ ನಡೆಸಿ ಕವರ್ ಮಾಡಿ ಒಂದು ಒಳ್ಳೆಯ ಒಂದು ಪ್ರದರ್ಶನ ನಮ್ಮ ಕ್ರೀಡಾ ವೀಕ್ಷಕರಿಗೆ ರಸದೌತಣ ನೀಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಪುಟ್ಟಣ್ಣ ನಮ್ಮ ಯಾರು ಮುಕ್ಕಾಟರ ಫ್ಯಾಮಿಲಿಯವರಿಗೆ ನಾನು ನಮ್ಮ ಕುಟುಂಬದ ಕೊಲಿಯರ್ ಕುಟುಂಬಸ್ಥರ ಪರವಾಗಿಯೂ ಹಾಗೂ ಪಾರ್ಟಿಸಿಪೆಂಟ್ಸ್ ಯಾರೆಲ್ಲ ಇದ್ದಾರೆ ಎಲ್ಲರ ಪರವಾಗಿ ಅವರಿಗೂ ದೊಡ್ಡ ಮಟ್ಟದ ಒಂದು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಸರ್? ಪಾಂಡಣ್ಣ ಕುಟ್ಟಣಿಯವರು ಒಂದು ಸ್ಥಾಪಕ ಮಾಡಿ ಒಂದು ಹಾಕಿಯನ್ನು ಆರಂಭ ಮಾಡಿದ್ರು.
ಹೌದು.
ಮತ್ತು ಕ್ರಿಕೆಟನ್ನು ನಮ್ಮ ಕಾರ್ಸನ್ ಅವರು ಅನುಷ್ಠಾನಕ್ಕೆ ತಂದರು. ಇವರು ಮುಕ್ಕಾಟಿರ ಫ್ಯಾಮಿಲಿಯವರು ಒಂದು ಫುಟ್ಬಾಲಲ್ಲಿ ತಂದರು.
ಹೌದು
ಇನ್ನೊಂದು ಕಡೆ ಹಗ್ಗ ಜಗ್ಗಾಟ ಅದು ಕೂಡ ನಡೀತದೆ ಸರ್.
ಹೌದು.
ಕೌಟುಂಬಿಕ ಕ್ರೀಡೆಗಳು ಇಷ್ಟು ಯಶಸ್ವಿ ಆಗ್ತಾ ಇದೆ, ತಾವೇನು ಹೇಳ್ಬೋದು
ಅದು ನಿಜವಾಗ್ಲೂ ಏನಂದರೆ ನಮ್ಮ ಈ ಒಂದು ಕೊಡಗು ಜಿಲ್ಲೆಯ ಒಂದು ಶಕ್ತಿ ಅದು. ಹೇಗೆ ಸೈನಿಕರಿಗೆ ನಮ್ಮ ಕೊಡಗು ಜಿಲ್ಲೆಯಿಂದ ಏನು ದೊಡ್ಡ ಮಟ್ಟದ ಕೊಡುಗೆ ಕೊಟ್ಟಿದ್ದಾರೆ ಹಿಂದಿನ ಕಾಲದಿಂದಲೇ. ಗೋಲಾಯ್ತು ಇವಾಗ ಆ ಕಡೆ. ಹಿಂದಿನ ಕಾಲದಲ್ಲೇ ಹೇಗೆ ಸೈನ್ಯಕ್ಕೆ ಕೊಡುಗೆ ಕೊಟ್ಟಿದ್ದಾರೆ, ಹಾಗೆ ಕ್ರೀಡೆ ಕೊಟ್ಟಿದ್ದಾರೆ. ಆ ಒಂದು ಹಿಂದಿನ ನಮ್ಮ ಏನು ಆಟಗಾರರಿದ್ದಾರೆ, ನಮ್ಮ ಹಿರಿಯರಿದ್ದಾರೆ, ಅವರ ಕೊಡುಗೆಯಿಂದ ಇದು ಹೊರಹೊಮ್ಮಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಸರ್? ತಾವು ಫುಲ್ ಹ್ಯಾಪಿ ಇದ್ದೀರಿ ಸರ್? ಫುಲ್ ಎಂಜಾಯ್ ಮಾಡ್ತಿದ್ದೀರಾ?
ಹೌದು ಹೌದು, ನಾವು ಪ್ರತಿನಿತ್ಯ ಬರ್ತಾ ಇದ್ದೀನಿ.
Full happy.
ನಾವು ಇವಾಗ 5ನೇ ರೌಂಡು ಸೋತಿರೋದು.
ಓಕೆ,
ಅದು 5ನೇ ಅದೇ ಪ್ರತಿ 5 ದಿವಸ ಬಂದಿದ್ದೀನಿ. ಇದು ನಾಳೆ ಸಮೇತ ಬರಬೇಕಾಗ್ತದೆ. ಯಾಕಂದರೆ ಕಳೆದ ಸಲ ನಾವು ಚಾಂಪಿಯನ್ಸ್ ಅಲ್ವಾ, ಈ ಸಲ ಯಾರು ಸಿಗ್ತಾರೆ ನೋಡು.
ಖುಷಿಯಲ್ಲಿದ್ದೀರಿ? ಓಕೆ, ಎದುರು ನೋಡ್ತಾ ಇದ್ದೀರಿ.
ಹೌದು.
ಕೊಲ್ಲಿರ ಉಮೇಶಣ್ಣ ನೇರ ದಿಟ್ಟ ನಿರಂತರ ಅಂತ ಏನು ಹೇಳ್ತಾರೆ, ಅದೇ ರೀತಿಲಿ ಇದ್ದಂಗೆ ಇದ್ದಂಗೆ ಹೇಳೋದು. ಯಾರಾದರೂ ಏನು ಹೇಳಲಿ ಸತ್ಯ ಮಾತಾಡ್ತಾರೆ. ಅವರು ವಿಶೇಷವಾಗಿ ಈ ಕ್ರೀಡೆಗೆ ಆ ಒಂದು ಪ್ರೋತ್ಸಾಹನ ಕೊಡ್ತಾನೆ ಬಂದಿದ್ದಾರೆ. ಅವ್ರ ಫ್ಯಾಮಿಲಿ ಕೂಡ ನಮ್ಮ ಜೊತೆಗಿದ್ದಾರೆ. ಉಮೇಶ್ ಅಣ್ಣ, ಒಂದಷ್ಟು ವಿಚಾರ ವಿನಿಮಯ ಮಾಡೋದು. ಸರ್, ಎಷ್ಟು ಖುಷಿ ಆಗುತ್ತೆ ಸರ್ ತಮಗೆ?
Good evening. ಈಗ ಇಲ್ಲಿ ಆ್ಯತ್ಲಾನಲ್ಲಿ ಇಂಥೊಂದು ಫುಟ್ಬಾಲ್ ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ್ದಾರೆ. It is fantastic. ಇದು ಇಷ್ಟೊಂದು ಇನ್ವೆಸ್ಟ್ ಮಾಡಿದ್ದಾರೆ ಇವರು. ಅದರಿಂದ ನಮ್ಮಂಥವ್ರಿಗೆ ಇಲ್ಲಿ ಬಂದು ನೋಡೋಂಥ ಒಂದು ಅವಕಾಶ, ಸೌಭಾಗ್ಯ ಸಿಕ್ಕಿದೆ.
ಸೌಭಾಗ್ಯ.
ಅದರಲ್ಲದೆ ಅಷ್ಟು ಟ್ಯಾಲೆಂಟ್ಸ್ ಡೆವಲಪ್ ಆಗುತ್ತೆ. ಈಗ ನಮ್ಮ ಮುಕ್ಕಾಟಿರ ವರ್ಸಸ್ ಬಲಚಂಡ ಮ್ಯಾಚ್ ಆಗ್ತಾಯಿದೆ. ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಮ್ಯಾಚ್ ಟೈಪಲ್ಲಿದೆ. ಈಗ ನಮ್ಮ ಫ್ಯಾಮಿಲಿ ಈಗ ಒಂದು 10 ನಿಮಿಷ ಮುಂದೆ ಆಟ ಆಡಿ we lost by one goal. Last ನಾವು ಈ ಕಪ್ ವಿನ್ನರ್ಸ್, ಮೂಕೊಂಡ ಕಪ್ ವಿನ್ನರ್ಸ್ ನಾವು Last time.
Last time. Okay
so ಈ ಥರ ನಿರಂತರವಾಗಿ ನಮ್ಮ ಈ ವ್ಯವಸ್ಥೆಗಳು ಸ್ಪೋರ್ಟ್ಸ್ ನಡೀತಾ ಇದ್ದರೆ ಎಲ್ಲ ಕಡೆ ಜನರಿಗೆ ತುಂಬ ಉತ್ಸಾಹ ಆಗ್ತದೆ.
sir, ತಾವು ಒಂದು ಎಂಜಾಯ್ ಮಾಡ್ತಿದ್ರ ಅಂತ ಎಲ್ಲರೂ ಬಂದು ಫ್ಯಾಮಿಲಿಯವರೆಲ್ಲ ಬಂದು ಎಂಜಾಯ್ ಮಾಡ್ತಿದ್ದಾರೆ ಸರ್. ಹಿರಿಯರಾಗಿ ತಾವು ಏನು ಹೇಳ್ಬೋದು ಅಂತೇಳಿ ಸರ್?
ಇಲ್ಲ, ಇದು ಇನ್ನೂ ನಡಿಬೇಕು. ಇದು ವರ್ಷ ಇಡೀ ನಡೆಯುವಂಥ ಒಂದು ಕಾರ್ಯಕ್ರಮ ಆಗಬೇಕು. ಆಗ ಏನಾಗುತ್ತೆ, ಯಂಗ್ಸ್ಟರ್ಸಿಗೆ ಬ್ಯಾಡ್ ಹ್ಯಾಬಿಟ್ಸ್ ಕಲ್ಟಿವೇಟ್ ಆಗಲ್ಲ. ಎಲ್ಲರೂ ಬ್ಯುಸಿಯಾಗಿರ್ತಾರೆ, ಫಿಟ್ ಆಗಿರ್ತಾರೆ.
ಸರ್, ಕಾಡೆ ಮಾಡೋ
ಒಂದು build a healthy India ಅಂತ ಕಾಡೆಮಾಡ ಪ್ರೀತ್ ಅವರು ಇಂಥೊಂದು ಇನ್ವೆಸ್ಟ್ ಮಾಡಿ ಅವಕಾಶ ಮಾಡಿದ್ದಾರೆ.
ಸರ್, ಕಾಡೆ ಮಾಡೋ ಫ್ಯಾಮಿಲಿ ಇಂಥ ಒಂದು ಅವಕಾಶನ ಕೊಟ್ಟರು,
ಅವರ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ಬೋದು. ಅಲ್ಲದೆ ಇನ್ನು ಅವ್ರು ಇನ್ವೆಸ್ಟ್ ಮಾಡಿದವರಿಗೆ ಗೊತ್ತದು ಎಷ್ಟು ನೋವಿದೆ, ಎಷ್ಟು ಕಷ್ಟ ಇದೆ.
ಅದು ಎಷ್ಟು ಕಷ್ಟ ಇದೆ, ಎಷ್ಟು ಕಷ್ಟ ಇದೆ.
ನಾನೀಗ ಅಲ್ಲಿ ನೋಡ್ತಾ ಇದ್ದೀನಿ, ಅಲ್ಲ ಪಾರ್ಕಿಂಗಲ್ಲಿ ಅಲ್ಲ ಗೇಟ್ ಹತ್ರ ಅವರು ಸೆಕ್ಯೂರಿಟಿ ನಿಲ್ಲಿಸಿದ್ದಾರೆ. ನಮ್ಮಂಥವ್ರು ಹೋಗಿ ಅವ್ರ ಹತ್ರ ಜಗಳ ಮಾಡ್ತೀವಿ, ಸೈಡ್ ಬಿಡಿ. ನಾವು ಒತ್ತಿಗೆ ಮುಂಚೆ ಒಂದು ಪಾರ್ಕಿಂಗ್ ಮಾಡಬೇಕು. ನಾವು ಇಲ್ಲಿ ಬಂದು ಅವ್ರ ಹತ್ರ ಅವ್ರು ಸಪೋರ್ಟ್ ಮಾಡಬೇಕು.
ಹೌದು, ಅವ್ರಿಗೆ ಸಪೋರ್ಟ್ ಮಾಡಬೇಕು.
ನಾವಿಲ್ಲಿ ಜಗಳ ಮಾಡಿ ಅವ್ರ ಹತ್ರ ಪಾಪ ಗೇಟ್ಲಿರೋರ ಹತ್ರ ಜಗಳಕ್ಕಾದರೆ ಎಷ್ಟು ಕಷ್ಟ ಆಗುತ್ತೆ.
ಅದಾ ಆಯೋಜಕರಿಗೆ ಸ್ವಲ್ಪ
ನನಗೆ ಆ ಆಯೋಜಕರಿಗೆ ತುಂಬ ಕಷ್ಟ ಆಗ್ತದೆ. ನಾನು ನೋಡ್ತಾ ಇದ್ದೀನಿ, 2 ದಿವಸ 3 ದಿವಸ ನಾನು ನೋಡ್ತಾ ಇದ್ದೀನಿ ಇದು. ಸೊ ನಾವು ಅದು ಮಾಡಬಾರ್ದು, ನಾವು ಉತ್ತೇಜನ ಕೊಡಬೇಕು, ಎಲ್ಲರಿಗೂ ಒಳ್ಳೇದಾಗಲಿ.
ಸರ್, ಮುಕ್ಕಾಟಿರ ಬೇತ್ರಿ ಅವರು ಅಷ್ಟು ದೂರದಿಂದ ಬಂದು ಇಲ್ಲೊಂದು ಇಂಥ ಒಂದು
ಅದು ಮಾತ್ರ ನಮಗೆ ಯಾವ ಥರದಲ್ಲಿ ವರ್ಣಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಈ ಬೇತ್ರಿಯವರು ಅಷ್ಟು ದೂರದಿಂದ ಬಂದು ಈ ಕ್ರೀಡೆಗೆ ಇಷ್ಟು ಪ್ರೋತ್ಸಾಹ ಕೊಡ್ತಾರೆ ಅಂತ ಹೇಳುವಾಗ ನಮಗೆ ಇಲ್ಲಿ ಹತ್ತಿರದಲ್ಲಿ ಇರೋರಿಗೆ ಆಗ್ತಾ ಇಲ್ಲ. ಅವ್ರು ಅಷ್ಟು ದೂರದಿಂದ ಬಂದು ಇದನ್ನೆಲ್ಲ ಮ್ಯಾನೇಜ್ ಮಾಡಿ ಸುಸೂತ್ರವಾಗಿ ನಡೆಸಿಕೊಡ್ತಾ ಇರ್ತಾರೆ ಅಂದರೆ ಒಂದು ಬ್ಯೂಟಿಫುಲ್ ವಾತಾವರಣ ಇದೆ, ಚೆಂದಾಗಿ. Really I commend them of beautiful.
sir ತಮಗೆ ಭಾರಿ ಖುಷಿ ಆಗಿದೆಲ್ಲ ಸರ್?
ನಮಗಂತಲ್ಲ, ಇಲ್ಲಿ ಬಂದು ಪ್ರತಿಯೊಬ್ಬರಿಗೂ ಇಷ್ಟ ಆಗ್ತದೆ.
ವೀಕ್ಷಕರೇ, ದೂರದ ಬೆಂಗಳೂರಿಂದ ಕೂಡ ಈ ಒಂದು ಫುಟ್ಬಾಲ್ನ ಎಂಜಾಯ್ ಮಾಡೋಕ್ಕೆ ಇಂಥ ಒಂದು ಟರ್ಫ್ ಗ್ರೌಂಡಿಗೆ ಮೇಡಮ್ ಅವರು ಬಂದಿದ್ದಾರೆ. ಅವರು ಕೂಡ ಎಂಜಾಯ್ ಮಾಡ್ತಿದ್ದಾರೆ. ಬನ್ನಿ, ಅವ್ರ ಜೊತೆ ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಮೇಡಮ್, ಎಷ್ಟು ನಿಮಗೆ ಹ್ಯಾಪಿ ಅನಿಸ್ತದೆ ಅಂತೇಳಿ ಈ ground?
So this is my first time here, and the family invited me who's organizing this, and it's pretty good. It's very well organized, and the environment here is very, very good. We can see there's a match going on, which is super thrilling. So yeah, I'm enjoying it very, very much.
Ground is super.
Yeah, the ground is very good. The quality looks good, and I can see that performance of the player is super, super nice.
ಈ ಒಂದು ಫುಟ್ಬಾಲ್ ಮ್ಯಾಚನ್ನ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂದರೆ ಇಲ್ಲಿಯ ಮಕ್ಕಳು ಭಯಂಕರ ಜೋಶಲ್ಲಿದ್ದಾರೆ. ಆ ಒಂದು ಕ್ರೇಜಿ ಆಗಿದೆ ಈ ಮಕ್ಕಳಿಗೂ ಕೂಡ. ಬನ್ನಿ, ನಮ್ಮ ಜೊತೆಗೆ ಒಂದು ಅಷ್ಟು ಖುಷಿನ ಹಂಚ್ಕೊಳ್ಳೋಕ್ಕೆ ತಯಾರಿದ್ದಾರೆ. ನಿಂಗೆ ಹೆಚ್ಚೆ ಖುಷಿಯಪ್ಪ ಇದು?
ಇದು ಒಂಚಿ ಭಾರಿ ಖುಷಿ ಅಪ್ಪ. ಎನಾಚಿ ನಂಗಕ್ಕೆ ಫುಟ್ಬಾಲ್ ಭಾರಿ ಖುಷಿ ಉಳ್ಳನಕ್ಕೆ ಕಳಿಪ ಅದಂಗೆ ಭಾರಿ ಖುಷಿ ಉಂಡು. ಅದಂಗೆ ನಾಳೆ ಕಸಿನ್ ಕಳಿಪಂಗೆ ನಾನು ಬಂತುಳ್ಳ ಇಲ್ಲಿಗೆ ನೋಟಕ್ಕೆ. ಅದೊಂದು ಜೋಶ್ ಇಪ್ಪ ನೋಟಕ್ಕೆ.
ನೋಟಿಂಡುಳಿರ ಫುಲ್ ಜೋಶ್ ಉಂಡು. ನಿಂಗೆ ಕಳಿಕೊಂಡೊಂದು ಆಶಯ ಉಂಡು ಎಂದನೆ ಇಂಥವ್ರು ಟರ್ಫ್ ಎಲ್ಲ ಕಾಂಬಕ್ಕೆ ಎಂದನೆ ಖುಷಿಯಪ್ಪ ನಿಂಗೆ?
ಹಾಂ ಅಪ್ಪ. ಕಳಿಕೊಡೊಂದೇ ಅಪ್ಪ.
ಹಾಂ, ಹೋಯ್ತು ಕಳಿಕೊಂಡು ನಂಗೆ ಫುಟ್ಬಾಲ್ ಕಳಿಕೊಂಡು ಒಂದು.
ಅಲ್ಲ, ಕಳಿಕೊಂಡೊಂದೇ ಅಪ್ಪ.
ಓಕೆ, ನಿಂಗೆ ನಿಂಗಡ ಫ್ರೆಂಡ್ಸ್ ಎಲ್ಲ ಬಂತುಳಿರ?
ಹಾಂ,
ಹಾಂ, ಎಂದನೆ ಅಪ್ಪ ಇಂಥದ್ದು ಕಾಲ ಕಾಲ ಆಂಡುವ ಎಂದನೆ ಹಾಕೊಂಡು?
ಹಾಕೊಂಡು ಹಾಕೊಂಡು.
ಹಾಂ, ಅಕ್ಕ ಎಲ್ಲರೂ ಅಲ್ಲಿ ಈಗ ಮೊಬೈಲ್ಸಲ್ಲಿ ಸುಮಾರು ಮಕ್ಕಳೆಲ್ಲ ಟೈಮ್ನ ಮುಂಡತೆ ಪಾಳು ಮಾಡಿ ಉಂಡು, ಅದಂಗೆ ಎಂತ ಉಂಡರು
ಅದಂಗೆ ರೆಡ್ಯೂಸ್ ಮಾಡಿತ್ತು ಅಂತ ಔಟ್ಡೋರ್ ಆ್ಯಕ್ಟಿವಿಟೀಸ್ ಎಲ್ಲ ಕಳಿಕೊಂಡು.
ಕಳಿಕೊಂಡು ಇದೇ ತಿಂದ ಖುಷಿಯಪ್ಪ.
ಹಾಂ, ಖುಷಿಯಪ್ಪ.
ನಿಂಗೆ ಹೆಚ್ಚಕ್ಕೆ ಖುಷಿಯಪ್ಪ ಇದು ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂತಿಪ್ಪಕ?
ಒಂಥರ ಚೆನ್ನ ಚಾಯ್ ಫಿಟ್ನೆಸ್ ಎಲ್ಲ ಕುಟ್ಟುವ ಕಳಿಪಕ ತಿಂತು.
ಹಾಂ ಹಾಂ, ನಿಂಗೆ ಮಿಂಜೆ ಫುಟ್ಬಾಲ್ ಕಳ್ಕೊಂಡು ಇಂಜಿರ ಈಗ ಇನ್ನು ಕಳ್ಕೊಂಡೊಂದಪ್ಪ?
ಚೆನ್ನ
ಕಳ್ಕೊಂಡೊಂದಪ್ಪ. ಈಗ ಡ್ಯಾಡಿ ಮಮ್ಮಿ ನಿಂಗೆ ಎಂದನೇ ಸಪೋರ್ಟ್ ಮಾಡೋ ಕಳಿಪ ವಿಷಯಕ್ಕೆ ಕಳೀರಿ ಅಣ್ಣ.
ಚೆನ್ನ. ಹಾಂ.
ಸರ್, ನೀವೊಂದು ಸ್ಟೂಡೆಂಟ್ ಆಗಿ ಒಂದು ಯಂಗ್ಸ್ಟರ್ಸ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಕು ನಂಗಕ್ಕೊಂದಿಲ್ಲ, ಇದು ನಂಗಕ್ಕೊರು ಪುದಿಯ ಲೈಕ್ ಈ ಥರ ಫಸ್ಟ್ ಟೈಮ್ ನಂಗೆ ಈ ಥರ ಹೋಸ್ಟ್ ಮಾಡಿ. ಸೊ ನಂಗೆ ಇದು ಫಿಟ್ನೆಸ್, ಎಲ್ಲರಿಗೂ ಫಿಟ್ನೆಸ್ಗೆ ಚಾಯ್.
ಹಾಂ,
ಸೊ ಇದು ಈ ಥರ ಕಲ್ಚರ್ ನಿನ್ ಜೊತೆಗೆ ಲೈಕ್ ಫೋನ್ ರೆಡ್ಯೂಸ್ ಅಪ್ಪ. ಸೊ ಎಲ್ಲರೂ ಫಿಟ್ ಅಪ್ಪ.
ಆರೋಗ್ಯ ಭಾರಿ ಛಾಯಪ್ಪ.
ಹಾಕು
ಸರ್, ಈಗ ಮುಕ್ಕಾಟಿರ ಫ್ಯಾಮಿಲಿ ಇಲ್ಲಿ ಅಚ್ಚಕ್ ದೂರ ತಿಂಜಿ ಇಲ್ಲಿಗೆ ಬಂತು, ಇಂಥವ್ರ ಪ್ಲಾಟ್ಫಾರ್ಮ್ನ ಎಲ್ಲರಿಗೂ ಕೊಡ್ಬೇಕು ಎಂತ ಉಣ್ಣೋದು ನಿಂಗೆ ಹೋಸ್ಟ್ ಮಾಡಿ ನಂಗೆ
ಹಾಕು ಹಾಕು. ಇದು ನಂಗೆ ಆ್ಯಕ್ಚುಲಿ ನಂಗೆ ಮೂರ್ನಾಡ್ಲು ಹೋಸ್ಟ್ ಮಾಡೋಣ ನಿಂಜೆ ಆಚೆ ನಂಗೆ ಇಚ್ಚಕ್ಕೊರು ಚಾಯ್ ಗ್ರೌಂಡ್ ಇಂಜಂಗೆ ನಂಗೆ ಇನ್ನಂಗೆ ಅಲ್ಲಿ ಮಾಡಂಡಿ ಇಲ್ಲಿ ಮಾಡೋಣ ಅಂತ ಆಚಿ. ಸೊ ನಂಗೆ ಇಲ್ಲಿ ಮಾಡಿ.
ಫುಲ್ ಎಂಜಾಯ್ ಮಾಡಿ ನೋಡಿರ.
ಹಾಂ.
ಫುಟ್ಬಾಲ್ಗೆ ಯಾವ ರೀತಿ ಕ್ರೇಜಿ ಆಗ್ತಾ ಇದೆ ಮತ್ತು ಇಲ್ಲಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಎಲ್ಲನೂ ಕೂಡ ತಿಳ್ಕೊಂಡಿದ್ದಾರೆ. ಈಗ ದೂರದ ಬೆಂಗಳೂರಿಂದ ಗಣಪತಿಯವರು ಕೂಡ ಈ ಒಂದು ಟೂರ್ನಮೆಂಟ್ ನೋಡಲೇಬೇಕು, ಎಂಜಾಯ್ ಮಾಡಬೇಕು ಅಂತ ಅವ್ರ ಫ್ರೆಂಡ್ ಜೊತೆ ಬಂದಿದ್ದಾರೆ. ನಮ್ಮ ಜೊತೆಗಿದ್ದಾರೆ ಗಣಪತಿಯವರು. ಸರ್, ಎಷ್ಟು ಖುಷಿ ಆಗುತ್ತೆ, ಏನಾಗುತ್ತೆ?
ತುಂಬ ಖುಷಿ ಆಗ್ತಾಯಿದೆ. ಇದು ನಮ್ಮ ಫ್ಯಾಮ್ಲಿನೇ ನಡೆಸ್ತಾ ಇರೋದ್ರಿಂದ ನಾನು ಬರಲೇಬೇಕಾಯಿತು. ನನಗೆ ಅದು ತುಂಬ ಬ್ಯುಸಿ ಇದ್ರೂ ಇದಕ್ಕೆ ರಜೆ ಹಾಕೊಂಡು ಬಂದಿದ್ದೀನಿ. ನಮ್ಮ ಫ್ಯಾಮ್ಲಿಯವರೆಲ್ಲ ಬೆಂಗಳೂರಿಂದ ಬಂದಿದ್ದೇವೆ ಈ ಟೂರ್ನಮೆಂಟಿಗೋಸ್ಕರ. ಯಾಕೆಂದ್ರೆ ನಮಗೆ ಈ ನಮ್ಮ ಫ್ಯಾಮ್ಲಿ ನಡೆಸೋದ್ರಿಂದ ಭಾರಿ ಪ್ರೌಡ್ ನಾನು. ಇಷ್ಟು ಸಣ್ಣ ಫ್ಯಾಮ್ಲಿ ಆದರೂ ನಾವು ಇಷ್ಟು ದೊಡ್ಡ ಇವೆಂಟ್ನ ನಡೆಸ್ಲಿಕ್ಕೆ ಆಗ್ತಾ ಇದೆ ಅಂತ, ಅದಕ್ಕಾಗಿ ಬರಲೇಬೇಕು.
ಸರ್, ಪಾಂಡಂಡ ಕುಟ್ಟಣಿಯವರು ಒಂದು ಹಾಕಿನ ಜನಕ್ಕಾಗಿ ಮಾಡಿದ್ರು. ತಾವು ಇಂಥ ಒಂದು ಗ್ರೌಂಡಲ್ಲಿ ಮುಕ್ಕಾಟಿರ ಫ್ಯಾಮಿಲಿ ಬಂದು ಈ ಥರದ್ದೊಂದು ದಾಖಲೆ ನಿರ್ಮಾಣ ಮಾಡ್ಬೋದು ಸರ್ ತಾವೇನಾದ್ರು?
ಮಾಡ್ಬೋದು. ನಾವು ಮಾಡಲಿಕ್ಕಿಲ್ಲ, ಮುಂದೆ ನಡೆಸುವ ಫ್ಯಾಮಿಲಿಯವರು ಮಾಡಲಿಕ್ಕಾಗುತ್ತೆ. ಇದು ಇಷ್ಟೇ ಅಲ್ಲ, ಇದು ಇಲ್ಲಿಗೆ ನಿಲ್ಬಾರ್ದು. ನಮ್ಮ ಕೊಡಗಿಂದ ಒಂದು ಟೀಮ್ ಆಗಿ ನಾವು ರಾಷ್ಟ್ರದಲ್ಲಿ ನಮ್ಮ ಪ್ಲೇಯರ್ಸ್ನ ನೋಡಬೇಕು. ಅದು ನಮ್ಮ ಉದ್ದೇಶ, ಅದು ನಮ್ಮ ಕನಸು, ಅದು ನಮ್ಮ ಕನಸು.
ಅದು ನಿಮ್ಮ ಕನಸು, ನಿಮ್ಮ ಕನಸು.
ಅದಕ್ಕೋಸ್ಕರ ನಾವು ಈ ಇನಿಷಿಯೇಟಿವ್ ತಗೊಂಡಿದ್ದೀವಿ.
ಈ ಒಂದು ಪ್ರತಿಷ್ಠಿತ ಮುಕ್ಕಾಟಿರ ಬೇತ್ರಿ ಫುಟ್ಬಾಲ್ ಏನು ಸೆಮಿಫೈನಲ್ಗೆ ಫಸ್ಟ್ ಎಂಟ್ರಿಯನ್ನು ಮುಕ್ಕಾಟಿರ ಫ್ಯಾಮಿಲಿಯವರು ಕೊಟ್ಟಿದ್ದಾರೆ. ಬನ್ನಿ, ನಮ್ಮ ಜೊತೆಗೆ ಅದರ ಕ್ಯಾಪ್ಟನ್ ಇದ್ದಾರೆ. ಭಾರಿ ಎಂಜಾಯ್ ಮಾಡಿದ್ದಾರೆ, ಒಳ್ಳೆ ಮ್ಯಾಚ್ ಕೂಡ ಆಯಿತು. ಸರ್, ಎಷ್ಟು ಖುಷಿ ಆಗುತ್ತೆ ಅಂತ sir?
Yeah, very, very good feeling, especially beating the former champions. So it's a good feeling. Everybody's very happy. Yeah.
Sir, ground or audience support?
Audience is fabulous. The organization is very good. Ground is amazing. So overall, well done to the Mukkatira Betri family. They've done a very good job. Yeah.
Mukkatira ಬೇತ್ರಿಯ ಆ ಸ್ಪೋರ್ಟ್ಸ್ ಸೆಕ್ರೆಟರಿ ನಮ್ಮ ಜೊತೆಗಿದ್ದಾರೆ. ಆರಂಭದಿಂದಲೂ ವಿಶೇಷವಾದಂಥ ಕೊಡುಗೆ ತನ್ನದೇ ಆದ ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ಆ ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸ್ತಿದ್ದಾರೆ. ನಮ್ಮ ಜೊತೆಗಿದ್ದಾರೆ ಸೆಕ್ರೆಟರಿ. ಒಂದಷ್ಟು ವಿಚಾರ ವಿನಿಮಯ ಮಾಡ್ತಾ ಹೋಗೋಣ. ಸರ್, ಯಾವ ರೀತಿಲಿ ಈಗ ನಿಮಗೆ ಫಸ್ಟ್ ಡೇಗೂ ಇವತ್ತಿಗೂ ಆ ಕ್ರೌಡ್ ಯಾವ ರೀತಿ?
ಸರ್, ಮೊದಲನೇದಾಗಿ ನಮಸ್ಕಾರ ನಿಮಗೆ, ನಿಮ್ಮ ಮಾಧ್ಯಮದವರಿಗೆ ಎಲ್ರಿಗೂ ನಮಸ್ಕಾರ. ಸರ್, ಇವತ್ತಿನ ಕ್ರೌಡ್ ಏನಂದರೆ ಇವತ್ತಿಂದ ಪ್ರೀ ಕ್ವಾರ್ಟರ್ ಫೈನಲ್ಸ್ ಮತ್ತು ಕ್ವಾರ್ಟರ್ ಫೈನಲ್ಸ್ ಆಗ್ತಾ ಇದೆ. ಇದರಲ್ಲಿ ನಾವು ನೋಡ್ದಂಗೆ ಮೊದಲಿನ ದಿನದಿಂದ ತುಂಬ ಕ್ರೌಡ್, ಬಟ್ ಇವತ್ತೇನಂದರೆ ಫುಲ್ ಫುಲ್ ಪ್ಯಾಕ್ಡ್ ಆಗಿಬಿಟ್ಟಿದೆ.
ಪ್ಯಾಕಪ್
ಲೆಫ್ಟು ರೈಟು ಅಲ್ಲಿ ಗ್ಯಾಲರಿ ಎಲ್ಲ ಪ್ಯಾಕ್ ಆಗಿಬಿಟ್ಟಿದೆ. ಸೊ ಇವತ್ತಿನ ಕ್ರೌಡ್ ತುಂಬ ಪ್ಯಾಕ್ಟ್ ಆಗಿ ಅಮೇಝಿಂಗ್ ಆಗಿದೆ. ಎಲ್ಲ ಮ್ಯಾಚಸ್ಗಳು ಇವತ್ತಿಂದು ಪೆನಲ್ಟಿ ಶೂಟೌಟ್ವರೆಗೆ ಹೋಗಿದೆ. ಮತ್ತು ಏನಂದರೆ ಇವತ್ತಿನ ಮ್ಯಾಚಸ್ ಎಲ್ಲ ತುಂಬ ಕ್ಲೋಸ್ ಮ್ಯಾಚಸ್ ಸರ್. ಎಲ್ಲ ಏನಾರ ಟಫ್ ಟೀಮ್ಸ್, ಎಲ್ಲ ಟಾಪ್ 16 ಟೀಮ್ಸ್ ಬಂದಿದೆ. ಮತ್ತು ಇವಾಗ ಕ್ವಾರ್ಟರ್ ಫೈನಲ್ಸ್ ನಡೀತಾ ಇದೆ. ಇನ್ನು ಮುಂದೆ ನೋಡಬೇಕು, ಎರಡು ಮ್ಯಾಚ್ ಆಗಿದೆ, ಇನ್ನು ಎರಡು ಮ್ಯಾಚ್ ಇದೆ, ನೋಡ್ಬೇಕು ಸರ್ ಹೇಗಾಗ್ತದೆ.
ಸರ್, ತಾವು ಏನು ನಿರೀಕ್ಷೆ ಮಾಡಿದ್ರೆ ಅದಕ್ಕೆ ಮೀರಿ ಸಕ್ಸಸ್ ಆಗ್ತಾ ಇದೆ ಅಂತ.
ಹೌದು ಸರ್, 100% ನಾವು ನಿರೀಕ್ಷೆ ಮಾಡೋಕ್ಕಿಂತ 100% ತುಂಬ ತುಂಬ ಅಂದರೆ ತುಂಬ, ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ ಅಷ್ಟೊಂದು ಏನು ಹೇಳೋದು ಜನರು ಬಂದಿದ್ದಾರೆ. ಚೆನ್ನಾಗಿ ನಡೀತಾ ಇದೆ, ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ ಸರ್.
ಫ್ಯಾಮಿಲಿಯವರು ಫುಲ್ ಇನ್ವಾಲ್ವ್ಮೆಂಟ್ ಕೊಟ್ಬಿಟ್ಟಿದ್ದಾರೆ ಸರ್ ಇದಕ್ಕೆ.
ಹೌದು ಸರ್, ನಮ್ಮ ಫ್ಯಾಮಿಲಿ ತುಂಬ ಎಲ್ಲರೂ ಮಕ್ಕಳಿಂದ ಹಿಡಿದು ದೊಡ್ಡವರು ವಯಸ್ಸಾದವರು ಎಲ್ಲ ಬಂದಿದ್ದಾರೆ. ಕೆಲವು ಇಬ್ಬರು ಇದ್ದಾರೆ ಸ್ವಲ್ಪ ಪೇಷಂಟ್ಸ್, ಅವರೂ ಬಂದಿದ್ದಾರೆ ನೋಡೋಕ್ಕೆ. ಅಷ್ಟೊಂದು ಇದಿದೆ ಸರ್ ಅವರಿಗೆ ಇವಾಗ.
ಸರ್, ಬೆಂಗಳೂರಿಂದ ನಿಮ್ಮ ಸ್ನೇಹಿತರು ಬಂದಿದ್ರು, ನಿಮ್ಮ ಫ್ಯಾಮಿಲಿಯವರು ಬಂದಿದ್ರು, ನಾವು ಎಂಜಾಯ್ ಮಾಡ್ಬೇಕಂತ ಅಷ್ಟು ದೂರದಿಂದ ಬಂದಿದ್ದೀವಿ ಅಂತ.
ಹೌದು ಹೌದು
ಹಾಗೆ ಎಷ್ಟೆಷ್ಟು ಊರದಿಂದ ಬಂದಿದ್ರು ದೂರದ?
ಸರ್, ಬೆಂಗಳೂರಿಂದ ಬಂದಿದ್ದಾರೆ, ನಮ್ಮ ಫ್ಯಾಮಿಲಿಯವರು ಬೆಂಗಳೂರಿಂದ ಬಂದಿದ್ದಾರೆ, ಮೈಸೂರಿಂದ ಬಂದಿದ್ದಾರೆ, ಮತ್ತು ಎಲ್ಲ ಎಲ್ಲ ಕಡೆಯಿಂದ ಬಂದು ನಮ್ಮ ಫ್ರೆಂಡ್ಸು ಬಂದಿದ್ದಾರೆ ಮ್ಯಾಚ್ ನೋಡೋಕ್ಕೆ. ಕೆಲವರು ಫೋನ್ ಮಾಡಿ ಕೇಳ್ತಾರೆ, ನಾನು ವರ್ಕ್ ಮಾಡ್ತಿದ್ದಾಗ ನಮ್ಮ ಕೆಲವರು ಬ್ಯಾಂಗ್ಳೂರ್ ಫ್ರೆಂಡ್ಸ್ ಅವ್ರು ಕೇಳ್ತಿದ್ದಾರೆ, ಏನು ಈ ಥರ ಟೂರ್ನಮೆಂಟ್ ಏನು ಆಗ್ತಿದೆ ಅಂತೆ, ಫುಟ್ಬಾಲ್ ಆಗ್ತಿದೆ ಅಂತೆ ಇವಾಗ ನಿಮ್ಮ ಕೂರ್ಗೀಸಲ್ಲಿ ಕೊಡೋ ಟೂರ್ನಮೆಂಟ್ ಅದೇ ಅಂದರೆ ನಮ್ಮ ಇದರಲ್ಲಿ ಅದು ಇವಾಗ ದೊಡ್ಡ ವಿಷಯ ಆಗಿದೆ, ದೊಡ್ಡ ಕ್ರೇಜ್ ಆಗಿದೆ.
ಕ್ರೇಜ್ ಆಗ್ತದೆ, ದೊಡ್ಡ ಕ್ರೇಜ್ ಆಗ್ತದೆ,
ಮುಂದೆ ನಾವು ಈಗ ನೋಡಬೇಕಾದ್ರೆ ಇನ್ನು ಮುಂದೆ ಮೋಸ್ಟ್ಲಿ ಈ ಫುಟ್ಬಾಲು ಇನ್ನು ಮುಂದೆ ಬಂದೇ ಬರುತ್ತೆ, ನಮ್ಮ ದೊಡ್ಡ ಮಟ್ಟದಲ್ಲಿ ಬರುತ್ತೆ ಸರ್, ದಾಖಲೆ ಆಗ್ಬೋದು ಸರ್ 100%.
ದೊಡ್ಡ ಮಟ್ಟದಲ್ಲಿ ಒಂದು ದಾಖಲೆ ಆಗ್ಬೋದಲ್ಲ ಸರ್? ಭಜನ್ ಬೊಪ್ಪಣ್ಣ ಮುಕ್ಕಟ್ಟಿರ ಏನು ಬೇತ್ರಿ ಇದ್ದಾರೆ, ಈ ಒಂದು ಕುಟುಂಬದ ಸೆಕ್ರೆಟರಿಯಾಗಿ ತಮ್ಮ ಕಾಂಟ್ರಿಬ್ಯೂಟನ್ನು ಒಂದು ಕುಟುಂಬಕ್ಕೆ ಕೊಡ್ತಾ ಇದ್ದಾರೆ. ಭಜನ್ ಬೊಪ್ಪಣ್ಣವರು ದೂರದ ಬೆಂಗಳೂರಿನಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ರು ಸಹ ಒಳ್ಳೆ ಸಂಸ್ಥೆಯಲ್ಲಿ ಕೂಡ ಇದ್ದಾರೆ. ಬನ್ನಿ, ಅವ್ರ ಜೊತೆ ಒಂದಷ್ಟು ಮಾತಾಡೋಣ, ಏನಂತಾರೆ ಭಜನ್ ಅವರು ಅಂತ ನೋಡೋಣ. ಸರ್, ಎಷ್ಟು ಹ್ಯಾಪಿ ಆಗಿದ್ದೀರಿ? ತಾವು ಎಲ್ಲಿ ಯಾವ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೀರಿ?
ನಾನು ಫುಲ್ ಹ್ಯಾಪಿ ಸರ್. ನಾನಿಲ್ಲಿ
ಅದನ್ನೆಲ್ಲ ಬಿಟ್ಟು ಇಲ್ಲಿಗೆ ಬಂದಿದ್ದೀರಿ.
ನಾನೀಗ ಫ್ಯಾಮಿಲಿ ರೆಪ್ರೆಸೆಂಟೇಟಿವ್ ಆಗಿ ಮಾತಾಡ್ತಿದ್ದೀನಿ, ಜಾಯಿಂಟ್ ಸೆಕ್ರೆಟರಿ ಆಗಿ ಮಾತಾಡ್ತಿದ್ದೀನಿ. ನಾನು ಈ ಪ್ರೋಗ್ರಾಮ್ ಮಾಡ್ತಿರೋದು ನೋಡಿದ್ರೆ ಫಸ್ಟ್ ಆಫ್ ಆಲ್ ಎಲ್ಲರಿಗಿಂತ ಖುಷಿ ನನಗೆ ಜಾಸ್ತಿ ಆಗಿದೆ. ಯಾಕಂದರೆ ಇದು ಸಣ್ಣ ಕೆಲಸ ಅಲ್ಲ, ಅಷ್ಟು ಎಲ್ಲರಿಗೂ ಪ್ರೆಷರ್ ಇದೆ. ಪ್ರೆಷರ್ ಮೇಲೇನೂ ಎಲ್ಲ ಇದ್ರ ಜೊತೆ ಕಂಬೈನ್ ಮಾಡಿ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಅದು ಸಕ್ಸಸ್ಫುಲ್. ಇನ್ನೂ ನಾಳೆ ದಿವಸ ಒಂದು ದಿವಸ ಏನು ಸಕ್ಸಸ್ ಅದು ನಮಗೆ ಅಲ್ಲಿಂದ ಔಟ್ಪುಟ್ ಗೊತ್ತಾಗ್ತದೆ. ಆದರೂ ಎಲ್ಲ ಟೀಮ್ಸ್ ನಮಗೆ ಪಾರ್ಟಿಸಿಪೇಟ್ ಮಾಡೋದು ಇನ್ನೂ ಖುಷಿ. ಏನು ಇದುವರೆಗೆ ಏನು ತೊಂದರೆ ಆಗಿಲ್ಲ, ಯಾರ ಸೈಡಿಂದ ಏನು ಪ್ರಾಬ್ಲಮ್ ಆಗಿಲ್ಲ, ಎಲ್ಲರೂ ಬ್ಲೆಸ್ಸಿಂಗ್ಸ್ ನಮಗೆ ಸಿಕ್ಕಿದೆ. ಅದು ನಾನು ಇಲ್ಲಿ ನಿಮಗೆ ನಿಮ್ಮ ಶೇರ್ ಮಾಡ್ತಾ ಇದ್ದೀನಿ.
ಸರ್, ಇನಾಗ್ರೇಷನ್ ಅಷ್ಟು ಅಲ್ಟಿಮೇಟ್ ಆಗಿ ಸೂಪರಾಗಿ ಮಾಡಿದ್ರಿ.
ಹೌದು, ಅದು ಎಲ್ಲರ ಕೋಆರ್ಡಿನೇಷನ್, ಎಲ್ಲರ ಒಂದು ಅಂಡರ್ಸ್ಟ್ಯಾಂಡಿಂಗ್, ಅದು ಮೇಯ್ನ್ ಆಗಬೇಕು. ಈಗ ನಾವು ಒಬ್ಬರೇ ಆಗಿ ಮಾಡೋಕ್ಕಾಗಲ್ಲ, ಎಲ್ಲ ಫ್ಯಾಮಿಲಿಯಲ್ಲಿ ಟುಗೆದರ್ ಆಗಿ ನಮ್ಮ ಜೊತೆ ಹೆಲ್ಪ್ ಮಾಡಿದ್ದಾರೆ. ನಾವು ಯಾರೂ ಬ್ಲೇಮ್ ಮಾಡ್ತಿಲ್ಲ, ಎಲ್ಲರೂ ನಮ್ಮ ಜೊತೆ ಫ್ರೆಂಡ್ಲಿ ಆಗಿದ್ದಾರೆ. ಎಲ್ಲರೂ ಅವ್ರವ್ರ ಪಾರ್ಟ್ ಏನೆಲ್ಲ ಇದು ಮಾಡಬೇಕು ಅದೆಲ್ಲ ಮಾಡಿಕೊಟ್ಟಿದ್ದಾರೆ.
ಸರ್, ಫೈನಲ್ ಡೇಲಿ ಏನಾದ್ರು ಒಂದು ಹೊಸದು ಕೊಡಬೇಕಂತ ಏನೋ ಆಲೋಚನೆ ಮಾಡ್ತಿದ್ದೀರಾ?
ಅದು ಇನ್ನು ನಾಳೆ ಡಿಸ್ಕಷನ್ ಮಾಡಿ ನಾವು ಇನ್ನು ಹೇಳಬೇಕು ಅಂತಿದ್ದೀವಿ. ಅದು ಸಸ್ಪೆನ್ಸ್ ಆಗಿ ಒಂದು ಕೊಡ್ತೀವಿ, ಏನಾದರೂ ಒಂದು ಮಾಡಲೇಬೇಕು, ಅದು ಮಾಡ್ತೀವಿ.
ಓಕೆ, ಏನಾದ್ರು ಒಂದು ಮಾಡಲೇಬೇಕಂತ. ಓಕೆ ಸರ್, ಗ್ಯಾದರ್ ನೋಡೋಕೆ ಹೆಂಗೆ ಅನಿಸ್ತು?
ಅದು ಗ್ಯಾದರ್ ನೋಡಿ ನಾವೇ ಶಾಕ್. ಫಸ್ಟ್ ಆಫ್ ಆಲ್ ನಮ್ಮ ಟೀಮ್ ಇಷ್ಟು ಬರ್ತದೆ ನಮಗೆ. First of all 40-45 teams ಬರ್ತದೆ ಅಂತ ನಾವು ಇಷ್ಟು ಟೀಮ್ 73 ಟೀಮ್ ಬಂದು, ಅದಲ್ಲದೆ 8 ಟೀಮ್ಸ್ ನೆಕ್ಸ್ಟ್ ಫಸ್ಟೇ ಇತ್ತು. ಅವರು ನಾವು ರೀಸನ್ ಹೇಳ್ಬಿಟ್ಟು ಅವ್ರನ್ನ ಕ್ಯಾನ್ಸಲ್ ಮಾಡಿಸಿದ್ವಿ. ಯಾಕಂದರೆ ನಮಗೆ ಪ್ರೋಗ್ರಾಮ್ ಶೆಡ್ಯೂಲ್ ಇಷ್ಟೇ 5 ಡೇಸ್ ಇದ್ದಿದ್ದು. ಆ ಪ್ರೋಗ್ರಾಮ್ ಶೆಡ್ಯೂಲಲ್ಲಿ ನಾವು ಎಲ್ಲ ಮುಗಿಸ್ಬೇಕಿತ್ತು. ಅದಕ್ಕೋಸ್ಕರ ಈ ಇದರಲ್ಲಿ ಸರ್ಟನ್ ಡೇಸಲ್ಲಿ ನಾವು ಕಂಪ್ಲೀಟ್ ಮಾಡೋಕ್ಕೆ ನೋಡ್ತಾ ಇದ್ದೀವಿ.
ಸರ್, ದೂರ ದೂರ ಊರಿಂದ ಎಲ್ಲ ಫ್ಯಾಮಿಲಿಯವರು ಒಂದು ಕಡೆ ಬಂದಂಗೆ ಆಯ್ತಲ್ಲ ಸರ್ ಈ ಒಂದು ಟೂರ್ನಮೆಂಟಿಗೆ?
ಬಂದಿದ್ದಾರೆ, ಮಕ್ಕಂದೂರಿಂದ ಬಂದಿದ್ದಾರೆ. ನಾನು ಶಾಕಿಂಗಲ್ಲಿದ್ದೇನೆ.
ಹಾಂ,
ಅಲ್ಲಿ ಸಣ್ಣ ಪುಟ್ಟ ಮಕ್ಕಂದೂರು, ಸೋಮವಾರಪೇಟೆ ತಾಲೂಕಿನ ಮಕ್ಕಂದೂರಿಂದ ಬಂದಿದ್ದಾರೆ, ಅವರು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದು ನೋಡಿ ನನಗೆ ಹಿಯರ್ ಮಾಡಿ ಸ್ವಲ್ಪ ತುಂಬ ಖುಷಿ ಆಯಿತು. ಅಷ್ಟು ಪ್ರಯಾರಿಟಿ ಅವರು ಗುಡ್ will ಇಟ್ಕೊಂಡು ಅವ್ರು ಬಂದಿದ್ದಾರೆ, ಅದು ಖುಷಿ ಆಯಿತು.
ಅಂತೂ ನೀವು ಏನು ಮುಕ್ಕಾಟಿರ ಬೇತ್ರಿ ಅಲ್ಟಿಮೇಟ್ ಆಗಿ ಸೂಪರಾಗಿ ಮಾಡ್ತಿದ್ದೀರಿ.
ಹೌದು ಹೌದು, ಅದರಲ್ಲಿ ಒಂದು ಎರಡು ಮಾತು ಏನಿಲ್ಲ. ಎಲ್ಲರೂ ಕೋಆರ್ಡಿನೇಷನ್ ಚೆನ್ನಾಗಿದೆ, ಎಲ್ಲರೂ ಫ್ರೆಂಡ್ಲಿ ಆಗಿದ್ದಾರೆ, ಎಲ್ಲರೂ ಏನೆಲ್ಲ ಪ್ರಾಬ್ಲಮ್ ಏನೆಲ್ಲ ಸಾರ್ಟ್ ಔಟ್ ಎಲ್ಲ ನೀಟಾಗಿ ಮಾಡ್ತಿದೆ. ಎಲ್ಲಿ ಪ್ರಾಬ್ಲಮ್ ತೊಂದರೆ ಏನಾಗ್ತಿಲ್ಲ, ಎಲ್ಲ ವೆರಿ ಹ್ಯಾಪಿ.
ವೆರಿ ಹ್ಯಾಪಿ ಸರ್. ಯಾವುದೇ ಒಂದು ಕ್ರೀಡೆಯಲ್ಲಿ ಅಲ್ಲಿ ಒಂದು ಮಹಿಳೆಯರ ಒಂದು ಪ್ರೋತ್ಸಾಹ ಹೆಚ್ಚಾಗಬೇಕಾಗತ್ತೆ. ಇಲ್ಲಿ ಮಗುನ ಕೂಡ ಕರ್ಕೊಬಂದು ಇಂಥ ಒಂದು ಮ್ಯಾಚನ್ನು ಎಂಜಾಯ್ ಮಾಡ್ತಿದ್ದಾರೆ, ಜೊತೆಗೆ ಫ್ಯಾಮಿಲಿಯ ಹೋಸ್ಟ್ ಕೂಡ ಆಗಿದ್ದಾರೆ. ಬನ್ನಿ, ನಮ್ಮ ಜೊತೆಗೆ ಮುಕ್ಕಾಟಿರ ಫ್ಯಾಮಿಲಿಯವರು ಒಂದಷ್ಟು ವಿಚಾರ ವಿನಿಮಯ ಮಾಡೋಕ್ಕೆ ತಯಾರಿದ್ದಾರೆ. ಮಗುನೂ ಕೂಡ ಕರ್ಕೊಬಂದು ಎಂಜಾಯ್ ಮಾಡಿಸ್ತಾ ಇದ್ದಾರೆ. ಇಂಥ ಒಂದು ಟೂರ್ನಮೆಂಟ್ನ ಮಗುಗೆ ತೋರಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಎಷ್ಟು ಖುಷಿಲಿದ್ದಾರೆ ಅನ್ನೋದನ್ನು ಕೂಡ ನಾವು ಚರ್ಚೆ ಮಾಡೋಣ. ಮೇಡಮ್, ಎಷ್ಟು ಹ್ಯಾಪಿ ಆಗ್ತದೆ?
ನಾನು ತುಂಬ ಹ್ಯಾಪಿ ಆಗಿದ್ದೀನಿ.
ಹಾಂ
ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿ ಆರ್ಗನೈಸ್ ಮಾಡಿರೋದ್ರಿಂದ ಇನ್ನೂ ಖುಷಿ ಇದೆ ನಮಗೆ.
ಓಕೆ
ಬರಬೇಕು ಇಲ್ಲಿಗೆ, ಪಾರ್ಟಿಸಿಪೇಟ್ ಮಾಡಬೇಕು, ಎನ್ಕರೇಜ್ ಮಾಡಬೇಕು. ಅಂದರೆ ಆರ್ಗನೈಸ್ ಮಾಡೋ ಟೀಮಲ್ಲಿ ಮೆಂಬರ್ಸ್ ತುಂಬ, ಕಮಿಟಿ ಮೆಂಬರ್ಸಲ್ಲಿ ತುಂಬ ಕೆಲಸ ಇರ್ತದೆ. ಹಾಗಾಗಿ ತುಂಬ ಖುಷಿ ಇದೆ ನನಗೆ.
ಮೇಡಮ್, ಇನಾಗ್ರೇಷನ್ ಭಾರಿ ತುಂಬ ಚೆನ್ನಾಗಿ ಮಾಡಿದ್ರು. ನಾಳೆ ಫೈನಲ್ನ ಭಾರಿ ದೊಡ್ಡ ಪರಿಣಾಮದಲ್ಲಿ ನಿರೀಕ್ಷೆ ಮಾಡ್ತಿದ್ರಿ, ಏನು ಅನಿಸ್ತು
ಹೌದು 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 ಹೌದು, ತುಂಬ ಖುಷಿ ಇದೆ. ನಾಳೆನೂ ಅಷ್ಟೇ ಎಕ್ಸೈಟೆಡ್ ಆಗಿದ್ದೀವಿ ನಾವೆಲ್ಲ. ಎ ಎಸ್ ಪೊನ್ನಣ್ಣ ಅವರೆಲ್ಲ ಬರ್ತಾ ಇದ್ದಾರೆ, ಹಾಗಾಗಿ ತುಂಬ ಖುಷಿ ಇದೆ, ನೋಡಬೇಕು.
ಮೇಡಮ್? ಇಂಥ ಒಂದು ಫೆಡ್ ಲೈಟಲ್ಲಿ ನೀವು ಈ ನಿರೀಕ್ಷೆ ಮಾಡಿದ್ರೆ ಮೇಡಮ್ ಇಷ್ಟು ಸಕ್ಸಸ್?
ಹೌದೌದು. ಇಲ್ಲ, ಇಷ್ಟು ಕ್ರೌಡ್ ಇರುತ್ತೆ ಅಂತ ನಾನು ಥಿಂಕ್ ಕೂಡ ಮಾಡಿರಲಿಲ್ಲ.
ಹಾಂ
ಅಲ್ಲಿ ಹೋಗಕ್ಕೆ ಬರೋಕ್ಕೆ ಪ್ಲೇಸ್ ಇಲ್ಲ, ಅಷ್ಟು ಕ್ರೌಡ್ ಇದೆ. ಪಾರ್ಕಿಂಗಲ್ಲಿ ಏರಿಯಲ್ಲಿ ಫುಲ್ ಆಗಿಬಿಟ್ಟಿದೆ. ತುಂಬ ಚೆನ್ನಾಗಿ ನಡೀತಾ ಇದೆ.
ಮೇಡಮ್, ದೂರದ ಆ ಬೇತ್ರಿಯಿಂದ ಬಂದು ಇಲ್ಲಿ ಎಂಜಾಯ್ ಮಾಡ್ತಿದ್ದೀರಿ.
ಹೌದು ಹೌದು ಹೌದು.
ಈ ಒಂದು ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಲ್ಲಿಂದ ಬಂದಿರೋದಕ್ಕೆ ತುಂಬ ಖುಷಿ ಇದೆ. ನಾವು ಬಿಡಬಾರ್ದು ಇಲ್ಲಿ. ಆ್ಯಕ್ಚುಲಿ ಗ್ರೌಂಡ್ ಇಲ್ಲಿರೋದ್ರಿಂದ ನಮಗೆ ಇಲ್ಲೇ ಬಂದು ಮ್ಯಾಚ್ ಆರ್ಗನೈಸ್ ಮಾಡಬೇಕು ಅಂತ ಒಂದು ಹೋಪ್ಸ್ ಇರೋದ್ರಿಂದ ನಾವು ಇಲ್ಲೇ ಬಂದು ಆರ್ಗನೈಸ್ ಮಾಡಿ, ಬೇಕಿದ್ರೆ ನಮಗೆ ಅಲ್ಲಿ ಚಾನ್ಸಸ್ ಇತ್ತು ಅಲ್ಲಿ ಆರ್ಗನೈಸ್ ಮಾಡೋಕ್ಕೆ, ಬಟ್ ಈ ಗ್ರೌಂಡ್ ಒಂದು ಯುಟಿಲೈಸೇಷನ್ ಅಂತ ಆಗಬೇಕಲ್ಲ, ಹಾಗಾಗಿ ಆಗಿದೆ ಆಗಿದೆ, ಈಗಲೇ ಆಗಿದೆ.
ಸಕ್ಸಸ್ ಆಗಿದ್ರೆ
ತುಂಬ ಖುಷಿ ಇದೆ ನಮಗೆ.
ಆ ಮುಕ್ಕಾಟಿರ (ಬೇತ್ರಿ) ಹೋಸ್ಟ್ ಆಗಿ ನಮ್ಮ ಜೊತೆಗೆ ಒಂದು ಮೇಡಮ್ ಇದ್ದಾರೆ. ಅವರು ಕೂಡ ಆರಂಭ ದಿನದಿಂದನೂ ಕೂಡ ನಾವು ಒಳ್ಳೆ ರೀತಿಯಲ್ಲಿ ಒಂದು ಫ್ಯಾಮಿಲಿಯಾಗಿ ಸಮಾಜಕ್ಕೆ ಏನಾದ್ರು ಒಂದು ಕೊಡುಗೆ ಕೊಡಬೇಕು, ಆ ನಿಟ್ಟಿನಲ್ಲಿ ಕ್ರೀಡೆಗೆ ನಾವು ಪ್ರೋತ್ಸಾಹ ಕೊಟ್ಟು ಒಂದು ದಾಖಲೆ ಮಾಡಬೇಕು ಅಂತೇಳಿ ಅವರು ಕೂಡ ಶ್ರಮಿಸ್ತಿದ್ದಾರೆ. ನಮ್ಮ ಜೊತೆಗಿದ್ದಾರೆ ಮೇಡಮ್ ಅವರು. ಎಷ್ಟು ಖುಷಿಯನ್ನು ಎಂಜಾಯ್ ಮಾಡ್ತಿದ್ದಾರೆ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಮೇಡಮ್, ಎಷ್ಟು ಖುಷಿಯಾಗಿ ನೀವು ಇದ್ದೀರಿ? ಹ್ಯಾಪಿ ಹ್ಯಾಪಿ
ತುಂಬಾನೇ ಖುಷಿಯಾಗಿದ್ದೀವಿ. ಆ್ಯಕ್ಚುಲಿ ನಾವೀಗ ಫೋರ್ತ್ ಡೇಗೆ ಬಂದಿದ್ದೀವಿ. ಸೊ ಇಷ್ಟು ಚೆನ್ನಾಗಿ ಜನರು ಇದಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಕೊಂಡು ನಾನು ನಿಜವಾಗ್ಲೂ ಅನ್ಸ್ಕೊಂಡಿದ್ದಿಲ್ಲ. ಆದರೆ ಈ ದಿನ ನೋಡಿಬಿಟ್ಟು ನಿಜವಾಗ್ಲೂ ಈ ಫುಟ್ಬಾಲ್ ಹೇಳೋ ವಿಷಯಕ್ಕೆ ಜನರು ಎಷ್ಟು ಪ್ರೋತ್ಸಾಹ ಕೊಡ್ತಾರೆ ಹೇಳೋದು ಇದು ಒಂದು ಜಾಗದಲ್ಲಿ ನನಗೆ ಗೊತ್ತಾಯಿತು. ಚೆನ್ನಾಗಿ ಮಾಡ್ತಿದ್ದಾರೆ ಎಲ್ಲರೂ.
ಮೇಡಮ್, ಫ್ಯಾಮಿಲಿ ಹೋಸ್ಟ್ ಆಗಿ
ನಾವೇ ಹಾಂ, ಫ್ಯಾಮಿಲಿ ಹೋಸ್ಟ್ ಆಗಿ ಮಾಡಿರೋದು ತುಂಬಾನೇ ಖುಷಿನೇ ಖುಷಿನೇ, ಏನೋ ಒಂದು ಚೆನ್ನಾಗಿ ಆಗ್ತಾ.
ದೂರದ ಎಲ್ಲ ಕಡೆಯಿಂದನೂ ಕೂಡ ಬರ್ತಾ ಇದ್ದಾರೆ
ಸುಮಾರು ಜನರು ದೂರ, ಬೆಂಗಳೂರು ಮಾತ್ರ ಅಲ್ಲ, ತುಂಬ ದೂರದಿಂದ ಬಂದಿದ್ದಾರೆ, ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇನ್ನು ಮುಂದೆನೂ ಹೀಗೆ ಆಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಫೈನಲ್ ಡೇನ ನಾನು ಏನು ಹೇಳೋಕ್ಕಾಗಲ್ಲ, ಆದರೆ ಜನರದ್ದು ಎಕ್ಸೈಟ್ಮೆಂಟ್ ನೋಡಿಕೊಂಡು ಇನ್ನೂ ಜನರು ಬಂದು ಸೇರ್ತಾರೆ, ಮಾಡ್ತಾರೆ ಹೇಳೋ ಒಂದು ಖುಷಿಲಿದ್ದೀವಿ. ನೋಡೋಣ ಈಗ ನಾಳೆಗೆ ಏನಾಗುತ್ತೆ ಅಂತ. ನಾಳೆಗೆ ನೋಡೋಣ ಹೇಗೆ ಆಗುತ್ತೆ ಅಂತ ನೋಡೋಣ.
ಸರ್, ಮುಕ್ಕಾಟಿರ ಒಂದು (ಬೇತ್ರಿ) ಫ್ಯಾಮಿಲಿ ಇಷ್ಟೊಂದು ಹೋಸ್ಟ್ ಮಾಡಿ ಹೆಂಗೆ ಸಕ್ಸಸ್ ಅನಿಸ್ತದೆ ಸರ್?
ಇದು ನಾವು ಎಲ್ಲರೂ ಒಟ್ಟಿಗೆ ಸೇರಿ ನಾವು ಇಷ್ಟದಿಂದ ಪ್ರೀತಿ ವಿಶ್ವಾಸದಲ್ಲಿ ಮಾಡಿದ್ದಕ್ಕೆ ಇದು ಒಂದು ಖುಷಿಯಾಗಿರುವ ಒಂದು ಸಂತೋಷದಿಂದ ಎಲ್ಲ ಮಾಡಿದ್ದಕ್ಕೆ ನಾವು ಹಿಂಗೆ ಆಗಿದ್ದೀವಿ ಎಂದು ನಾನು ಯೋಚಿಸುತ್ತೇನೆ.
ಸರ್, ಈಗ ಒಂದು ಯಂಗ್ಸ್ಟರ್ ಆಗಿ ಇಂಥದ್ದೆಲ್ಲ ಒಂದು ಆಲೋಚನೆ ಮಾಡಿ ಒಂದು ಫೆಡ್ಲೈಟಿಗೆ ಬಂದು ಒಂದು ಟರ್ಫಿಗೆ ಬಂದು ನೀವು ಕ್ರೀಡೆಯನ್ನು ಆಯೋಜನೆ ಮಾಡಾಗ ಎಷ್ಟು ನಿಮಗೆ ಖುಷಿ ಕೊಡ್ತದೆ?
ಹೌದು. ಸೊ ನಿಮಗೂ ಗೊತ್ತಿರ್ಬೋದು, ಈಗಿನ ಮಕ್ಕಳಿಗೆ ಹಾಕಿ ಮತ್ತೆ ಕ್ರಿಕೆಟ್ ಅದೇ ಆಡಲ್ಲ, ಫುಟ್ಬಾಲ್ ಅಂದ್ರೆ ಅವರಿಗೆ ತುಂಬಾ ಇಷ್ಟ. ಈಗ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ನೋಡಿದರೆ ಈ ಫಿಫಾ ವರ್ಲ್ಡ್ ಕಪ್ ಎಲ್ಲ ಅದು ಅವ್ರು ಹೆಂಗೆ ನೋಡ್ತಾರೆ ಅಂದ್ರೆ 1 ಗಂಟೆ, ಬೆಳಿಗ್ಗೆ 1 ಗಂಟೆಗೆ ಎದ್ದು ನೋಡ್ತಾರೆ. ಸೊ ಅಷ್ಟು ಇಂಟ್ರೆಸ್ಟ್ ಇದೆ. ಸೊ ನಮಗೆ ನಮ್ಮ ಮಕ್ಕಳಲ್ಲಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಂತ ನೋಡಿ ಅವರಿಗೆ ಏನಿಷ್ಟ, ಅವ್ರು ಆಡ್ತಾರಾ ಇಲ್ವಾ, ಇಲ್ಲಿ ಡೈಲಿ ಬೆಳಿಗ್ಗೆ ರಾತ್ರಿ ಎಲ್ಲ ಮಕ್ಕಳು ಆಡ್ತಾರೆ. ಸೊ ಅವ್ರನ್ನ ಗೆಸ್ಟ್ ಆಗಿ ಕರ್ಕೊಂಡು ಆಡಿಸಿ, ಸೊ ಇದೊಂದು ಸಂತೋಷದ ವಿಚಾರ ಅಂತ ಯೋಚನೆ ಮಾಡಿ ನಾವು ಈ ಯೋಜನೆಯನ್ನು ಮುಂದುವರಿಸಿ ಇಟ್ಟಿದ್ದೀವಿ.
ಈಗ ಕೊಡಗಿನಲ್ಲಿ ಒಂದು ಫುಟ್ಬಾಲ್ ಕ್ಲಬ್ ಮಾಡಿ ಆ ಮೂಲಕ ನಮ್ಮ ಯಾರು ಸ್ನೇಹಿತರಿದ್ದಾರೆ ಒಂದು ಕ್ಲಬ್ಬನ್ನು ಆಯೋಜನೆ ಮಾಡಿ ಅವರು ಕೂಡ ಇನಾಗ್ರೇಷನ್ಗೆ ಬಂದು ಒಂದು ಒಳ್ಳೆ ಮೆಸೇಜನ್ನು ಪಾಸ್ ಮಾಡಿದ್ರು.
ಓಕೆ, ಹಾಂ ಹಾಂ, ಹೌದೌದು.
ಒಂದು ನಮ್ಮದು.
ಹೌದು.
ಸರ್, ನಿಮಗೆ ಅದೊಂದು ಇಂಪ್ರೆಸ್ ಆಗ್ತಾ ಇದೆಯಾ ಅಂತ ಈಗ?
ಹೌದು, ನಿಜವಾಗ್ಲೂ ಇಂಪ್ರೆಸ್ ಆಗಿದೆ. Because ಅವರಲ್ಲಿ ಇದ್ದ ಒಂದು ಅರ್ಥವನ್ನು ಅವರು ತೋರಿಸಿದ್ದಾರೆ. Because ಈಗ ಅವರಿಗೆ ಬರೀ ಕ್ರಿಕೆಟ್ ಬೇಡ, ಹಾಕಿ ಬೇಡ, ಮಕ್ಕಳು ಎಲ್ಲ ಆಡಬೇಕು. ಈಗ ಕೊಡಗಿನ ಮಕ್ಕಳು ತೋರಿಸ್ಬೇಕು ಇಡೀ ಜಗತ್ತಿಗೆ. ಭಾರತದಲ್ಲಿ ಈಗ ಕ್ರಿಕೆಟ್ ಅಲ್ಲಿ ಕೊಡಗಿನ ಪ್ಲೇಯರ್ಸ್ ಸ್ವಲ್ಪ ಕಡಿಮೆ ಇರೋದು ಕ್ರಿಕೆಟ್ ಅಲ್ಲಿ. ಸೊ ಫುಟ್ಬಾಲ್ ಅಲ್ಲಿ ಅಂದ್ರೆ ನಮ್ಮ ಕೊಡಗಿಗೆ ಈಗ ಕೊಡಗು FC ಅಂತ ಒಂದು ಟೀಮ್ ಬಂದಿದೆ. ಸೊ ಅದ್ರಲ್ಲಿ ನಮ್ಮ ಮಕ್ಕಳನ್ನು ಮುಂದಗಡೆ ತಗೊಂಡು ಹೋಗ್ಬೇಕಂತ ಅವ್ರದ್ದೊಂದು ವಿಚಾರದಿಂದ ಅವ್ರು ಮುಂದೆ ತಗೊಂಡು ಹೋಗಿದ್ದಾರೆ.
ಸರ್, ಈಗ ನೀವು ಹೋಸ್ಟ್ ಆಗಿ ನೀವೊಂದು ಮೈದಾನದಲ್ಲಿ ಬಂದಾಗ ಸಾಕಷ್ಟು ಹೊರಗಡೆಯಿಂದ ಎಲ್ಲ ಜನ ಫ್ಯಾಮಿಲಿ ಎಲ್ಲ ಬಂದು ಒಂದು ಭಾಗವಹಿಸ್ತಿದ್ದಾರೆ ಸರ್.
ಹೌದು ಹೌದು, ಎಲ್ಲ ಬರುತ್ತಿದ್ದಾರೆ. ಏಕೆಂದರೆ ಈಗ ನಾನು ಹೇಳೋದನ್ನೇ ಹೇಳ್ತಿದ್ದೆ ಅಂತ ಬೇಜಾರು ಮಾಡಬೇಡಿ. Because ನಾವು ಕೊಡವರು ಮೇಯ್ನ್ ಆಗಿ ಹಾಕಿಯನ್ನು ಫೋಕಸ್ ಮಾಡ್ತೇವೆ. ಸೊ ಮೋಸ್ಟ್ ಆಫ್ the ಮಕ್ಕಳು ಹಾಕಿಯನ್ನೇ ಆಡ್ತೇವೆ. ಆದ್ರೆ ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗಿರೋ ಕೊಡವ ಮಕ್ಕಳು ಅವರು ಬರೀ ಫುಟ್ಬಾಲ್ ಆಡೋದು. ಸೊ ಇಲ್ಲಿಗೆ ನಮಗೆ ನೋಡುವಾಗ ಅಲ್ಲಿರೋ ಮಕ್ಕಳೇ ಬರೋದು. ಹಾಕಿ ಇರೋರು ಆಡ್ತಾರೆ, ಆದ್ರೆ ಆಡಲ್ಲ ಅಂತಲ್ಲ. ಅಲ್ಲಿರೋ ಮಕ್ಕಳು ಚಂದ ಆಡ್ತಾರೆ, ಬೆಟರ್ ದನ್ ಎವ್ರಿ ಒನ್.
ಎಲ್ಲ ಕ್ರೀಡೆಯಲ್ಲಿ ಭಾಗವಹಿಸಬೇಕು ಅಂತ ನಿಮ್ಮ
ಹೌದು, ಎಲ್ಲ ಕ್ರೀಡೆಯನ್ನು ಭಾಗವಹಿಸಬೇಕು, ಎಲ್ಲರಲ್ಲಿ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಇರಬೇಕು. ಸೊ ಇದು ನಾನು ಹೇಳುವ ಒಂದು ನನ್ನ ಅಭಿಪ್ರಾಯ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.